ಎಷ್ಟೊಂದು ಜನ ಗಂಡು ಮಕ್ಕಳು ನಂಗೊಂದು ಮದುವೆ ಆಗ್ಬೇಕು ಅಂತ ತುಂಬಾ ಆಸೆ ಪಡ್ತಾ ಇರ್ತಾರೆ. 30 ವರ್ಷ ಅಥವಾ 35 ವರ್ಷದ ಮೇಲ್ಪಟ್ಟ ಅವಿವಾಹಿತರು ದೇವ್ರ ಹತ್ರ ಬೇಡ್ಕೊಂತ ಇರ್ತಾರೆ, ನಂಗೊಂದು ಹುಡುಗಿಯನ್ನ ಕರುಣಿಸು ಮದ್ವೆ ಆಗೋದಕ್ಕೆ ಅಂತ ತುಂಬಾ ಜನ ಯುವಕರು ದೇವರಲ್ಲಿ ಕೇಳ್ಕೊಂಡಿದ್ ಕೂಡ ಉಂಟು. ಎಚ್ಚರ ಗಂಡು ಮಕ್ಕಳೇ, ಯಾಕಂತಂದ್ರೆ ತುಮಕೂರ್ನಲ್ಲಿ ಒಂದು ಗ್ಯಾಂಗ್ ತಗ್ಲಾಕೊಂಡಿದೆ. ಆ ಗ್ಯಾಂಗ್ ನ ಮುಖ್ಯ ಉದ್ದೇಶ ಅವಿವಾಹಿತರನ್ನ ಹುಡುಕಿ ಮದುವೆಯ ಆಸೆ ತೋರಿಸಿ ಒಂದು ಹುಡುಗಿಯನ್ನ ಮದುವೆ ಮಾಡಿಕೊಟ್ಟು ಅವರ ಮನೆಯಲ್ಲಿರುವಂತಹ ಚಿನ್ನಾಭರಣಗಳನ್ನ ದೋಚ್ಕೊಂಡು ಪರಾರಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಯಾವ್ದು ಆ ಗ್ಯಾಂಗ್? ಆ ಗ್ಯಾಂಗ್ಗೆ ಎಷ್ಟೊಂದು ಜನ ಅವಿವಾಹಿತರು ಬಲಿಯಾಗಿದ್ದಾರೆ ಗೊತ್ತಾ? ಆ ಗ್ಯಾಂಗ್ ನ ಮುಖ್ಯ ಉದ್ದೇಶ ಒಂದು ಹುಡುಗಿಯನ್ನ ಮದುವೆ ಮಾಡ್ಕೊಡೋದು, ಆ ಹುಡುಗಿ ಅನಾಥೆ ಅಂತ ಸುಳ್ಳು ಹೇಳೋದು, ಹಾಗೆ 8 8 ಜನ ಬರೋದು, ಮದುವೆಯನ್ನ ಮಾಡ್ಕೊಡೋದು, ಆಮೇಲೆ ಮದುವೆಯಾದ ನೆಕ್ಸ್ಟ್ ಡೇ ಇದ್ದಂತಹ ಒಡವೆಗಳನ್ನ ಚಿನ್ನಾಭರಣಗಳನ್ನ ದೋಚ್ಕೊಂಡು ಪರಾರಿ ಆಗ್ಬಿಡೋದು. ಹಾಗಾದ್ರೆ ಆ ಒಂದು ಗ್ಯಾಂಗ್ ಅನ್ನ ಪೊಲೀಸರು ಹೇಗೆ ಹಿಡಿದ್ರು? ಆ ಗ್ಯಾಂಗ್ ಹುಟ್ಕೊಂಡಿದ್ದು ಎಲ್ಲಿ? ಅವಿವಾಹಿತರನ್ನ ಹೇಗೆ ಅವರು ಟಾರ್ಗೆಟ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ ನೋಡಿ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಅತ್ತಿಗಟ್ಟೆ ಗ್ರಾಮದಲ್ಲಿ ಈ ಮೋಸ ನಡೆದಿದೆ. ಗ್ರಾಮದ ಪಾಲಾಕ್ಷಯ್ಯ ಎನ್ನುವರ ಮಗ ದಯಾನಂದ ಮೂರ್ತಿಗೆ 37 ವರ್ಷ ವಯಸ್ಸಾಗಿತ್ತು. ಈ ಹಿನ್ನೆಲೆಯಲ್ಲಿ ಕುಟುಂಬ ದಯಾನಂದ ಮೂರ್ತಿಗೆ ಹೆಣ್ಣನ್ನ ಹುಡುಕ್ತಾ ಇತ್ತು. ನೂರಾರು ಹೆಣ್ಣು ಮಕ್ಕಳನ್ನ ಹುಡುಕಿದ್ರು ಕೂಡ ಕಂಕಣ ಭಾಗ್ಯ ಕೂಡಿ ಬಂದಿರಲಿಲ್ಲ. ಪಾಲಾಕ್ಷಯ್ಯ ಅವರು ಹತ್ತಾರು ಮದುವೆ ಬ್ರೋಕರ್ಗಳ ಮೂಲಕ ಹೆಣ್ಣನ್ನ ಹುಡುಕಿಸ್ತಾ ಇದ್ರು. ಆಗ ಕುಷ್ಟಗಿ ಮೂಲದ ಬಸವರಾಜು ಮೂಲಕ ಹುಬ್ಬಳ್ಳಿಯ ಲಕ್ಷ್ಮಿ ಎನ್ನುವಂತವಳು ಪರಿಚಯ ಆಗ್ತಾಳೆ. ಲಕ್ಷ್ಮಿ ಮದುವೆ ಬ್ರೋಕರ್ ಕೆಲಸವನ್ನ ಮಾಡ್ತಾ ಇದ್ರು. ಇದೇ ಲಕ್ಷ್ಮಿ ಬಳಿ ಮಗನಿಗೆ ಹೆಣ್ಣು ತೋರಿಸುವಂತೆ ಪಾಲಾಕ್ಷಯ್ಯ ಹೇಳ್ಕೊಳ್ತಾರೆ. ಇದರ ಪರಿಸ್ಥಿತಿಯನ್ನ ಕಣ್ಣಾರೆ ನೋಡಿದಂತಹ ಲಕ್ಷ್ಮಿ ಮೋಸ ಮಾಡುವಂತಹ ತೀರ್ಮಾನವನ್ನ ಮಾಡ್ಕೊಳ್ತಾಳೆ. ಹುಬ್ಬಳ್ಳಿಯಲ್ಲಿ ಒಬ್ಳು ಒಳ್ಳೆ ಹುಡುಗಿ ಇದ್ದಾಳೆ, ಅವಳಿಗೆ ತಂದೆ ತಾಯಿ ಯಾರಿಲ್ಲ, ನೀವೇ ಮದುವೆ ಮಾಡ್ಕೊಳ್ಬೇಕು ಅಂತ ಹೇಳಿ ಲಕ್ಷ್ಮಿ ಅವರು ಸುಳ್ಳನ್ನ ಹೇಳ್ತಾಳೆ. ಕೋಮಲ ಅಂತ ಆಕೆಯ ಹೆಸರು. ಹುಡುಗಿ ಫೋಟೋವನ್ನ ಲಕ್ಷ್ಮಿ ಕೂಡ ಕಳಿಸ್ತಾ ಇರ್ತಾಳೆ. ಬಳಿಕ ಲಕ್ಷ್ಮಿ ಆ ಹುಡುಗಿಯನ್ನೇ ಗಂಡನ ಮನೆಗೆ ಕರೆದುಕೊಂಡು ಬರ್ತಾಳೆ. ಆಕೆಯ ಜೊತೆಗೆ ಸಂಬಂಧಿಕರು ಕೂಡ ಬರ್ತಾರೆ. 5-6 ಜನ ಸಂಬಂಧಿಕರು ಆ ಹುಡುಗಿ ಜೊತೆ ಬರ್ತಾಳೆ. ಕಳೆದ ವರ್ಷ ನವೆಂಬರ್ 11ರಂದು ನಕಲಿ ಕುಟುಂಬ ಬಂದಿತ್ತು. ಆ ದಿನವೇ ಎರಡು ಕುಟುಂಬದ ಜೊತೆಗೆ ಮದುವೆಯ ಮಾತುಕತೆಯನ್ನ ಕೂಡ ನಡೆಸಿದ್ರು. ಮರುದಿನ ಮುಂಜಾನೆ ದಿಢೀರಂತ ಗ್ರಾಮದ ದೇವಸ್ಥಾನದಲ್ಲಿ ಒಂದು ಮದುವೆಯನ್ನ ಮಾಡಿ ಮುಗಿಸ್ಬಿಟ್ಟಿದ್ರು. ಹೆಣ್ಣು ಸಿಕ್ಕ ಖುಷಿಯಲ್ಲಿ ಹಿಂದೆ ಮುಂದೆ ಯೋಚನೆ ಮಾಡದೆ ಪಾಲಾಕ್ಷಯ್ಯ ಮಗನಿಗೆ ಮದುವೆ ಮಾಡಿಸ್ಬಿಟ್ಟಿದ್ದ. ಈ ಮದುವೆ ಸುಮಾರು 200ಕ್ಕೂ ಹೆಚ್ಚು ಜನ ಸೇರ್ಕೊಂಡಿದ್ರು. ಮದುವೆಯ ಸಮಾರಂಭದಲ್ಲಿ ಪಾಲಾಕ್ಷಯ್ಯ ಕುಟುಂಬದ ಹೆಣ್ಣಿಗೆ 25 ಗ್ರಾಂ ಚಿನ್ನಾಭರಣ, ತಾಳಿ, ಕಿವಿಯ ಓಲೆ ನೀಡಿದ್ರು. ಹೆಣ್ಣು ತೋರಿಸಿದ ಬ್ರೋಕರ್ ಲಕ್ಷ್ಮಿಗೆ 1.5 ಲಕ್ಷ ರೂಪಾಯಿಯನ್ನ ನೀಡಿದ್ರು. ಮದುವೆ ಮುಗಿದ ಎರಡೇ ಎರಡು ದಿನಗಳ ನಂತರ ಸಂಪ್ರದಾಯದ ಕಾರಣ ಹೇಳ್ಬಿಟ್ಟು ಯುವತಿ ಜೊತೆಗೆ ಚಿನ್ನಾಭರಣ, ಹಣ, ಒಡವೆ ಸಹಿತ ಕರೆದುಕೊಂಡು ಹೋಗಿದ್ರು. ವಾರ ಕಳೆದ್ರು ಸೊಸೆ ವಾಪಸ್ ಮನೆಗೆ ಬಾರದಿದ್ದಕ್ಕೆ ಆತಂಕಗೊಂಡಿರುವಂತಹ ಪಾಲಾಕ್ಷಯ್ಯ ಹುಬ್ಬಳ್ಳಿಗೆ ಹೋಗಿ ವಿಚಾರಣೆಯನ್ನ ನಡೆಸ್ತಾನೆ. ಆಗ ಸತ್ಯ ಬಯಲಿಗೆ ಬರುತ್ತೆ. ನಡೆದಿದ್ದು ನಕಲಿ ಮದುವೆ, ಬಂದವರು ದೋಖಾ ಗಿರಾಕಿ ಅನ್ನುವಂತಹ ವಿಚಾರ ಗೊತ್ತಾಗುತ್ತೆ. ಮತ್ತೆ ವಾಪಸ್ ಗುಬ್ಬಿಗೆ ಬಂದ ಪಾಲಾಕ್ಷಯ್ಯ ಎಲ್ಲರ ವಿರುದ್ಧ ದೂರನ್ನ ಕೊಡ್ತಾನೆ. ಪ್ರಕರಣ ದಾಖಲಿಸಿಕೊಂಡಿರುವಂತಹ ಗುಬ್ಬಿ ಪೊಲೀಸರು ನಿರಂತರ ತನಿಖೆಯನ್ನು ನಡೆಸ್ತಾರೆ. ಒಂದು ವರ್ಷದಿಂದ ತಲೆ ಮರೆಸಿಕೊಂಡಿದ್ದಂತಹ ನಾಲ್ವರನ್ನ ಮಹಾರಾಷ್ಟ್ರ, ಹುಬ್ಬಳ್ಳಿ ಸೇರಿದಂತೆ ಹಲವು ಕಡೆ ಶೋಧವನ್ನ ಪೊಲೀಸರು ನಡೆಸ್ತಾರೆ. ಆ ಗ್ಯಾಂಗ್ ಅನ್ನ ಕೂಡ ಪೊಲೀಸರು ಬಂಧಿಸ್ತಾರೆ. ಪಾತ್ರಧಾರಿಗಳಾಗಿರುವಂತಹ ಚಿಕ್ಕಪ್ಪ ಸಿದ್ದಪ್ಪ, ಚಿಕ್ಕಮ್ಮ ಲಕ್ಷ್ಮೀಬಾಯಿ, ಬ್ರೋಕರ್ ಲಕ್ಷ್ಮಿಯನ್ನ ಬಂಧಿಸ್ತಾರೆ ಪೊಲೀಸರು. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.